ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್. ಶ್ರೀಮದಾಚಾರ್ಯ ಭಾವಗಾ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ. ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಭಗವಂತನ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂತ ಹೇಳಿದರೆ ಭಗವಂತ ಹೇಳಿರುವಂತಹ ಎಲ್ಲ ಧರ್ಮಾಚರಣೆಯನ್ನ, ಅನುಷ್ಠಾನವನ್ನ ನಿತ್ಯದಲ್ಲಿ ಮಾಡಿದಾಗ ಭಗವಂತನ ಅನುಗ್ರಹ ಆಗಲಿಕ್ಕೆ ಸಾಧ್ಯ. ಅದರಲ್ಲಿ ಪ್ರಧಾನವಾಗಿರುವಂತಹ ಸಾಧನೆಯ ಮೊದಲನೇ ಮೆಟ್ಟಿಲು ನಿತ್ಯದಲ್ಲಿ ಗೋಪೀಚಂದನ ಮುದ್ರಾಧಾರಣೆಯನ್ನ ಮಾಡಿಕೊಳ್ಳಬೇಕು. ಅದರಲ್ಲೂ ವರ್ಷಕ್ಕೆ ಒಂದು ಬಾರಿ ತಪ್ತ ಮುದ್ರಾಧಾರಣೆಯನ್ನು ಮಾಡಬೇಕು, ಮಾಡಿಸಿಕೊಳ್ಳಬೇಕು ಅಂತ ಇದೆ. ಅದರಲ್ಲೂ ವೈಷ್ಣವರಿಗೆ ವಿಹಿತವಾಗಿರುವಂತಹ ಪಂಚ ಸಂಸ್ಕಾರಗಳಲ್ಲಿ ತಾಪ ಅನ್ನುವಂತಹ ಒಂದು ಸಂಸ್ಕಾರ ಇರುವಂಥದ್ದು. ಜಾತಕರ್ಮ, ಚೌಲ, ಉಪನಯನ, ಮಂತ್ರೋಪದೇಶ ಈ ಎಲ್ಲ ಸಂದರ್ಭಗಳಲ್ಲಿ ವಿಶಿಷ್ಟವಾದ ಸ್ಥಾನವನ್ನ ಮುದ್ರಾಧಾರಣೆಗೆ ಕೊಟ್ಟಿದ್ದಾರೆ. ಕಾರ್ತೀಕ ಮಾಸ ಎಷ್ಟು ಶ್ರೇಷ್ಠನೋ ಹಾಗೆ ಆಷಾಢ ಮಾಸ, ಅದರಲ್ಲೂ ಆಷಾಢ ಮಾಸದ ಏಕಾದಶಿ ದಿವಸ, ಆಷಾಢ ಶುಕ್ಲ ಪಕ್ಷದ ಏಕಾದಶಿ ದಿವಸ ತಪ್ತ ಮುದ್ರಾಧಾರಣೆಯನ್ನ ಅವಶ್ಯವಾಗಿ ಮಾಡಬೇಕಪ್ಪ. ಯಾರು ತಪ್ತ ಮುದ್ರಾಧಾರಣೆಯನ್ನ ಮಾಡ್ತಾರೋ ಅವರಿಗೆ ಆಗುವಂತಹ ಲಾಭ ಏನು ಅಂತ ಕೇಳಿದ್ರೆ, ನಿರ್ಮಲವಾಗಿರುವಂತಹ ಜ್ಞಾನ, ಸುದರ್ಶನ, ಸುದರ್ಶನ, ನಿರ್ಮಲವಾದ ತತ್ವಜ್ಞಾನದ ಪ್ರಾಪ್ತಿಯಾಗ್ತಾ ಇದೆ. ಎರಡನೇದಾಗಿ ತಾಪತ್ರಯಗಳು ಎಲ್ಲವೂ ಶಾಂತ ಆಗಿ ಹೋಗ್ತಾ ಇದ್ದಾವೆ.
ಸಮುದ್ರರಾದ್ರೆ ಅಂದ್ರೆ ಮುದ್ರಾಧಾರಣೆಯನ್ನ ಮಾಡಿಕೊಂಡ್ರೆ ಮಾತ್ರ ಅವರು ಈ ಸಮುದ್ರವನ್ನ ಅಂದ್ರೆ ಸಂಸಾರ ಸಾಗರವನ್ನ ದಾಟಿ ಹೋಗ್ತಾರಪ್ಪ. ಜಗನ್ನಾಥದಾಸರು, ವಿಜಯದಾಸರು ಬಹಳಷ್ಟು ಎಲ್ಲ ಇದರ ಬಗ್ಗೆ ಹೇಳಿದ್ದಾರೆ. ವಿಜಯದಾಸರು ಹೇಳ್ತಾರೆ, ಮುದ್ರಾಂಕಿತ ರಹಿತ ಮಾನವನು ದಾನವನು, ಶ್ರೀ ವಿಜಯ ವಿಠಲ ರೇಯನ ಮುದ್ರ ಧರಿಸಬದವನು ಅಭದ್ರ. ಹಾಗಾಗಿ ಅವಶ್ಯವಾಗಿ ಮುದ್ರಾಧಾರಣೆಯನ್ನು ಮಾಡಬೇಕು. ತಪ್ತ ಮುದ್ರಾಧಾರಣೆಯ ಬಗ್ಗೆ ಋಗ್ವೇದದಲ್ಲಿ ಬಹಳಷ್ಟು ವೇದಗಳು ಹೇಳ್ತಾ ಇದ್ದಾವೆ. ಪದ್ಮಪುರಾಣದಲ್ಲಿ, ಮಹಾಭಾರತದಲ್ಲಿ, ಇತಿಹಾಸದಲ್ಲಿ ಎಲ್ಲ ಕಡೆ ನಾವು ಕಾಣ್ತಾ ಇದ್ದೇವೆ. ಶ್ರೀಮದಾಚಾರ್ಯರ ಚರಿತ್ರೆ ಸುಮಧ್ವ ವಿಜಯದಲ್ಲಿ ಒಂದು ಮಾತು ಹೇಳ್ತಾರೆ, ಸಜ್ಜನಾನ್ ಸಹ ಮಹಾದರೇಣ ದೃ ಪಾಪಿನಾಂ ಪ್ರಕೃತಿತೋ ಪ್ರಿಯಾಕೃತಿ ದಾರುಣ ಗಗನ ದಾರುಣಂ ಸ್ಮಸ ಗ್ರಾಹ ಇತ್ಯಪಿ ಸುದರ್ಶನದ್ವಯಂ. ಪ್ರಮಾಣ ಬಹಳ ವಿಸ್ತಾರವಾಗಿ ಹೇಳುವಂಥದ್ದು. ಆಚಾರ್ಯರು ಅದನ್ನು ತಾವು ಮಾಡಿ ತೋರಿಸಿದ್ದಾರೆ. ತತ್ವಜ್ಞಾನದ ಪ್ರಚಾರ ಜೊತೆಗೆ ತಪ್ತ ಮುದ್ರಾಧಾರಣೆಯನ್ನು ಮಾಡಿದ್ದಾರೆ. ಅನಂತರ ಕಾಲದಲ್ಲಿ ವಾದಿರಾಜ ಸ್ವಾಮಿಗಳು ಚಕ್ರಸ್ತುತಿ ಅಂತ ಬರೆದಿದ್ದಾರೆ. ವಿಜಯೇಂದ್ರ ಸ್ವಾಮಿಗಳು ತಪ್ತಚಕ್ರ ಮೀಮಾಂಸಾ ಅಂತ ಗ್ರಂಥ ಬರೆದಿದ್ದಾರೆ. ಸತ್ಯಾಭಿನವ ತೀರ್ಥರ ರಾಮಾಮೃತ ಮಹಾರ್ಣವ ಅದರ ಟೀಕೆ, ಕುಂಡಲಗಿರಿಯಾಚಾರ್ಯರು ಬರೆದಿರುವಂತಹ ತಪ್ತ ಮುದ್ರಾಧಾರಣ ಸಮರ್ಥನಂ, ಜಲಾರಿ ನರಸಿಂಹಾಚಾರ್ಯರ ಸ್ಮೃತ್ಯರ್ಥ ಸಾಗರ, ಜಲಾರಿ ಶೇಷಾಚಾರ್ಯರ ನಿರ್ಣಯ ರತ್ನ, ಕೃಷ್ಣಾಚಾರ್ಯರ ಸ್ಮೃತಿ ಮುಕ್ತಾವಲಿ, ಹೀಗೆ ಅನೇಕ ಮಹನೀಯರು ತಪ್ತ ಮುದ್ರಾಧಾರಣೆಯ ಬಗ್ಗೆ ವಿಶೇಷವಾಗಿ ಗಮನವನ್ನು ಕೊಟ್ಟು ಅದರ ಬಗ್ಗೆ ವಿಸ್ತಾರವಾಗಿ ತಿಳಿಸಿ ಹೇಳಿದ್ದಾರೆ. ಯುಕ್ತಿ ಮಲ್ಲಿಕೆಯ ಫಲಸೌರಭದಲ್ಲಿ ಒಟ್ಟು 72 ಶ್ಲೋಕಗಳಲ್ಲಿ ವಾದಿರಾಜ ಸ್ವಾಮಿಗಳು ತಪ್ತ ಮುದ್ರಾಧಾರಣೆಯ ಮಹತ್ವ, ಅದರ ವಿಧಿವಿಧಾನಗಳು, ಹೇಗೆ ಧಾರಣೆ ಮಾಡಬೇಕು ಅದೆಲ್ಲವನ್ನ ಶ್ರುತಿಗಳಲ್ಲಿ ಬಂದಿರುವಂತಹ ಪ್ರಮಾಣವನ್ನ ತೋರಿಸಿ ನಮಗೆ ಆ ತಪ್ತ ಮುದ್ರಾಧಾರಣೆಯನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ತಪ್ತ ಮುದ್ರಾಧಾರಣೆ ಸಕಲ ವರ್ಣದವರಿಗೂ, ಸಕಲ ಆಶ್ರಮದವರಿಗೂ, ಸ್ತ್ರೀಯರಿಗೂ ಕಡ್ಡಾಯವಾಗಿರುವಂಥದ್ದು. ಹಾಗಾದ್ರೆ ತಪ್ತ ಮುದ್ರಾಧಾರಣೆಯ ಬಗ್ಗೆ ಬಹಳಷ್ಟು ಪ್ರಮಾಣಗಳನ್ನು ತಿಳಿಸ್ತಾರೆ. ಮಂದನಾಥ್ ಜಗನ್ನಾಥದಾಸರು ಹೇಳ್ತಾರೆ ಹರಿಕಥಾಮೃತಸಾರದಲ್ಲಿ, ಮಂದನಾದರೂ ಸರಿಯೇ ಗೋಪೀಚಂದನ ಶ್ರೀ ಮುದ್ರೆಗಳ ನಲಿವಿಂದ ಧರಿಸುತ್ತ ಶ್ರೀ ತುಳಸಿ ಪದುಮಾಕ್ಷಿ ಸರಗಳನ್ನು ಕಂದರಧರ ಮಧ್ಯದಲ್ಲಿ ಧರಿಸಿ ಮುಕುಂದ ಶ್ರೀ ಭೂರಮಣ ತ್ರಿಜಗದ್ವಂದ್ಯ ಸರ್ವ ಸ್ವಾಮಿ ಮಮ ಕುಲ ದೈವನೇ ಪೊರೆವಾ. ಜಗನ್ನಾಥದಾಸರ ಮಾತಿದು. ಹಾಗಾದ್ರೆ ತಪ್ತ ಮುದ್ರಾಧಾರಣೆಯ ಬಗ್ಗೆ ಒಂದಿಷ್ಟು ಪ್ರಮಾಣಗಳನ್ನ ತಿಳಿಯಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ತಪ್ತ ಮುದ್ರಾಧಾರಣೆಯನ್ನ ಯಾಕೆ ಮಾಡಿಸ್ಕೊಳ್ಬೇಕು? ಮೊದಲನೇ ಪ್ರಶ್ನೆ. ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ಹಾರಿಕ ಸ್ಮೃತಿಯಲ್ಲಿ, ವಾಯುಪುರಾಣದಲ್ಲಿ.
ಬಹಳಷ್ಟು ಪ್ರಮಾಣವನ್ನು ಕೊಟ್ಟಿದ್ದಾರೆ. ತಪ್ತ ಮುದ್ರಾಧಾರಣೆ ಸಕಲ ಸಂಸ್ಕಾರಗಳಲ್ಲಿ ಪ್ರಥಮ ಸ್ಥಾನದಲ್ಲಿರುವಂಥದ್ದು ತಪ್ತ ಮುದ್ರಾಧಾರಣೆ. ಎಲ್ಲಾ ವರ್ಣದವರಿಗೂ ಎಲ್ಲಾ ಆಶ್ರಮದವರಿಗೂ ತಪ್ತ ಮುದ್ರಾಧಾರಣೆ ಕರ್ತವ್ಯವಾಗಿರುವಂಥದ್ದು. ಸಂಸ್ಕಾರಾಣಾಂಚ ಸರ್ವೇಷಾಂ ಆದ್ಯಂ ಚಕ್ರಾದಿಧಾರಣಂ ಹಾರಿತ ಸ್ಮೃತಿಯಲ್ಲಿ ಬಂದಿರುವಂಥದ್ದು. ಅದರಲ್ಲೂ ವೈಷ್ಣವರಿಗೆ ಆದ್ಯ ಕರ್ತವ್ಯವಾಗಿರುವಂಥದ್ದು. ತಪ್ತ ಮುದ್ರಾಧಾರಣೆ ಲಕ್ಷಣಂ ವಿವಿಧಂ ಪ್ರೋಕ್ತಂ. ಬಾಹ್ಯಾಭ್ಯ ಅಂದ್ರೆ ಶುದ್ಧತೆಗೆ ಎರಡಿದೆ, ಒಂದು ಆಂತರಿಕ ಶುಚಿ, ಒಂದು ಬಾಹ್ಯ ಶುಚಿ. ಬಾಹ್ಯ ಶುಚಿಯಲ್ಲಿ ಪರಾಶರ ಸ್ಮೃತಿಯಲ್ಲಿ ಹೇಳ್ತಾರೆ, ತಪ್ತ ಚಕ್ರಾಂಕನಂ ಬಾಹ್ಯ. ಬಾಹ್ಯದಲ್ಲಿ ನಮಗೆ ಶುಚಿ ಬರೋದು ಅದು ತಪ್ತ ಮುದ್ರಾ ಧಾರಣೆಯಿಂದ. ಪತಿವ್ರತ ನಿಮಿತ್ತಂಚ, ಪತಿವ್ರತೆಯರೂ ಸಹಿತ ಕಡ್ಡಾಯವಾಗಿ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಕೊಳ್ಳಬೇಕಪ್ಪ, ಗುರುಗಳಿಂದ ಮಾಡಿಸಿಕೊಳ್ಳಬೇಕು. ಯುಕ್ತಿ ಮಲ್ಲಿಕಾದಲ್ಲಿ ಒಂದು ಮಾತು ಹೇಳ್ತಾರೆ, ಏನ ದೇವ ಪವಿತ್ರೇಣ ಆತ್ಮಾನಂ ಪುನತೆ ಸದಾ ತೇನ ಸಹಸ್ರಧಾರೇಣ ಪಾವಮಾನ್ಯ ಪುನಂತು ಮಾಂ. ವೇದದಲ್ಲಿ ಬಂದಿರುವಂತಹ ಮಾತಿದು. ಪ್ರಾಜಾಪತ್ಯಂ ಪವಿತ್ರಂ ಶತೋದ್ಯಾಮಂ ಹಿರಣ್ಮಯಂ ತೇನ ಬ್ರಹ್ಮವಿದೋ ವಯಂ ಭೂತಂ ಬ್ರಹ್ಮ ಪುನೀಮಹೇ. ವೇದದಲ್ಲಿ ಬಹಳ ಸುಂದರವಾಗಿ ಪದ್ಮಪುರಾಣದ ಉತ್ತರಖಂಡದಲ್ಲಿ ಉಮಾಮಹೇಶ್ವರ ಸಂವಾದದಲ್ಲಿ ಬಂದಿರುವಂತಹ ಶ್ರುತಿ ವಾಕ್ಯಗಳನ್ನ ವಿಸ್ತಾರವಾಗಿ ವಾದಿರಾಜ ಸ್ವಾಮಿಗಳು ಅದಕ್ಕೆ ವ್ಯಾಖ್ಯಾನದಲ್ಲಿ ಬರೆದಿದ್ದಾರೆ. ತಪ್ತ ಚಕ್ರ ಭೂಷಣದಲ್ಲಿ ವಿಜೇಂದ್ರ ಸ್ವಾಮಿಗಳು ಇದರ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ವಿದ್ಯುಕ್ತವಾಗಿರುವಂತಹ ಶಿಖಾ ಮತ್ತು ಜನಿವಾರ ಎಷ್ಟು ಕಡ್ಡಾಯವೋ ಊರ್ಧ್ವಪುಂಡ್ರ ಪರಾಶರ ಸ್ಮೃತಿಯಲ್ಲೇ ಹೇಳ್ತಾರೆ. ಯಜ್ಞೋಪವೀತ ಶಿಖಾಬಂಧನ ಊರ್ಧ್ವಪುಂಡ್ರ, ಇದನ್ನು ಯಾರು ಮಾಡಿಕೊಳ್ಳೋದಿಲ್ಲೋ ಅವನ ಎಲ್ಲ ಸಾಧನೆಯು ಸೊನ್ನೆ ಫಲ, ಫಲ ಬರೋದೇ ಇಲ್ಲಪ್ಪ. ಯಾರು ತಪ್ತ ಮುದ್ರಾಧಾರಣೆಯನ್ನ ಮಾಡಿಸಿಕೊಳ್ಳೋದಿಲ್ಲೋ ತತ್ಸರ್ವಂ, ಅವರು ಮಾಡಿರುವಂತಹ ಎಲ್ಲ ಕರ್ಮಗಳು ರಾಕ್ಷಸೈರ್ನೀತ, ರಾಕ್ಷಸರ ಪಾಲಾಗಿ ಹೋಗಿತ್ತು. ಹಾಗಾಗಿ ಕಡ್ಡಾಯವಾಗಿ ಕೃಷ್ಣ ಭದ್ರಾಂಕಿತೋ ನೈವ ಲಲಾಟೆ ಪುಂಡ್ರ ವರ್ಜಿತ ಪದ್ಮಪುರಾಣ ಹೇಳ್ತಾ ಇದೆ. ಯಶ್ಚ ವಿಪ್ರಹ ಸದೇವರ್ಷೇ ವಿಜ್ಞೇಯೋ ದಾನವಂತಕಃ. ಆದ್ದರಿಂದ ಅವಶ್ಯವಾಗಿ ಕಡ್ಡಾಯವಾಗಿ ಮಾಡಿಕೊಳ್ಳಬೇಕಪ್ಪ. ಮತ್ತೆ ಇನ್ನೂ ಒಂದು ಮಾತು ಹೇಳ್ತಾರೆ, ಅಗ್ನಾವೇವ ಪ್ರತಪ್ತಂತೂ ಚಕ್ರಮಾದಾಯ ವೈಷ್ಣವ ದಾಹಯೇ ಸರ್ವವರ್ಣಾನಾಂ. ಇವರು ಕೇವಲ ಅವರಿಗೆ ಇವರಿಗೆ ಗಂಡ್ಮಕ್ಳಿಗೆ ಸ್ತ್ರೀಯರಿಗೆ ಅಂತ ಹಂಗೇನು ವಿಭಾಗ ಮಾಡಿಲ್ಲ. ಚಿಕ್ಕ ಹುಡುಗರಿಗೆ, ಯೌವನದಲ್ಲಿರೋರಿಗೆ, ವೃದ್ಧಾಪ್ಯದವರಿಗೆ, ಸಕಲ ವರ್ಣದವರಿಗೂ ಎಲ್ಲಾ ಪಾಪಗಳು ಪರಿಹಾರ ಆಗ್ತಾವೆ. ಅಷ್ಟೇ ಅಲ್ರಿ, ಇನ್ನೊಂದು ಮಾತು ಹೇಳ್ತಾರೆ, ಕಲತ್ರಾಪತ್ಯ ಭೃತ್ಯೇಶು ಪಶ್ವಾದಿಷು ವಿಮುಕ್ತಯೇ. ಹೆಂಡತಿ ಮಕ್ಕಳು ಪತ್ನಿ ಪುತ್ರರ ಸಹಿತವಾಗಿ ಎಲ್ಲರಿಗೂ ಚಕ್ರಮುದ್ರಾಧಾರಣೆಯನ್ನು, ಶಂಖಚಕ್ರಗಳನ್ನು ಧಾರಣೆ ಮಾಡಿಸಬೇಕು. ಜೊತೆಗೆ ಗ್ರಹದಲ್ಲಿರುವಂತಹ ಉಪಕರಣಗಳಿಗೂ ವಿದ್ಯುಕ್ತವಾಗಿ ಆ ಲಾಂಛವನ್ನ ಹಾಕಬೇಕಪ್ಪ, ಲಾಂಛನವನ್ನ. ಮತ್ತೆ ತಪ್ತ ಮುದ್ರಾಧಾರಣೆಯನ್ನು ಯಾವಾಗ ಮಾಡಿಕೊಳ್ಳಬೇಕು, ಗುರುಗಳಿಂದ ಮಾಡಿಸಿಕೊಳ್ಳಬೇಕು ಅಂತ ಕೇಳಿದ್ರೆ ಜಾತಕರ್ಮದಲ್ಲಿ ಅತ್ಯಂತ ಅವಶ್ಯಕವಾಗಿ ಮಾಡಿಕೊಳ್ಳಬೇಕಪ್ಪ. ಚೌಲ ಉಪನಯನ ಸಂಸ್ಕಾರಗಳಲ್ಲಿ ಮಾಡಬೇಕು. ಸ್ತ್ರೀಯರಿಗೆ ಯಾವಾಗ ಮಾಡಿಸಬೇಕು? ವಿವಾಹ ಕಾಲದಲ್ಲಿ ಅತ್ಯಂತ ಅವಶ್ಯಕವಾಗಿರುವಂತಹದ್ದು ಮುದ್ರಾಧಾರಣೆ. ಮತ್ತೆ ಯಾವಾಗ ಒಂದ್ಸರಿ ಮಾಡಿಸ್ಕೊಂಡ್ರೆ ಸಾಕ ಅಂತ ಕೇಳಿದ್ರೆ ಹರಿತ ಸ್ಮೃತಿಯಲ್ಲಿ ಹೇಳ್ತಾರೆ, ಪ್ರತಿ ಸಂವತ್ಸರಂ ಕುರ್ಯಾತ್, ಪ್ರತಿ ವರ್ಷ ವರ್ಷಕ್ಕೆ ಒಂದು ಸಾರಿ ಕಡ್ಡಾಯವಾಗಿ ಅವಶ್ಯವಾಗಿ ಆ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಬೇಕಪ್ಪ. ತಪ್ತ ಮುದ್ರಾಧಾರಣೆಯನ್ನ ಮಾಡಿಸಿಕೊಂಡಂತಹ ವ್ಯಕ್ತಿ ಮರಣ ಹೊಂದಿದರೆ ಆ ಸಮಯದಲ್ಲಿ, ಅಂದ್ರೆ ತಪ್ತ ಮುದ್ರಾಧಾರಣೆ ಅಂತ್ಯಕಾಲದಲ್ಲೂ ಅತ್ಯಂತ ಅವಶ್ಯಕ. ಯಮದೂತರು ಕಾಣಿಸೋದಿಲ್ಲಂತೆ. ಯಸ್ಯಾಂತೆ ಕಾಲೇ ಗಾತ್ರಂತೂ ಲಾಂಛಿತಂ ಚ ಆಯುಧಗಳಾಗಿರುವಂತಹ ಭಗವಂತನ ಶಂಖಚಕ್ರಗಳು ಕಾಣಿಸಿದಾಗ ಯಾರು ಬರೋದಿಲ್ಲ. ದೃಷ್ಟ್ವಾ ಶೀಘ್ರಂ ಪಲಾಯಂತೆ ಯಮೇನ ಸಹ ಕಿಂಕರಾಹ, ಯಮಕಿಂಕರರು ಕಾಣಿಸೋದಿಲ್ಲಪ್ಪ. ದೇವತೆಗಳಿಗೂ ಕಡ್ಡಾಯವಾಗಿರುವಂಥದ್ದು ತಪ್ತ ಮುದ್ರಾಧಾರಣೆ ಅಂತ ಹೇಳ್ತಾರೆ. ಮತ್ತೆ ಇದನ್ನು ಯಾವಾಗ ಧಾರಣೆ ಮಾಡಬೇಕು ಅಂತ ಗೊತ್ತಾಯ್ತು, ಇನ್ನು ಯಾರಿಂದ ಮಾಡಿಸ್ಕೊಳ್ಳಬೇಕು ಅದನ್ನು ಹೇಳ್ತಾರೆ. ಪ್ರತಪ್ತಂ ವಿಧಿನಾ ವನ್ನೋ ಸಹಸ್ರಾರಂ ಸುವರ್ಣಕಂ ಪ್ರಣತಾಯ ಪ್ರಶಿಷ್ಯಾಯ ಹಂಸೋ ಗುರು ರಥಾಂ. ನೋಡ್ರಿ, ಬ್ರಹ್ಮಾಂಡ ಪುರಾಣದಲ್ಲಿ ಸ್ಮೃತಿ ಮುಕ್ತಾವಲಿಯಲ್ಲಿ ಬರುವಂಥದ್ದು ಪರಮಹಂಸರಾಗಿರುವಂತಹ ತಮ್ಮ ಸ್ವಮಠದ ಗುರುಗಳಿಂದ ಈ ಮುದ್ರಾಧಾರಣೆಯನ್ನ ಮಾಡಿಕೊಳ್ಳಬೇಕು. ತಸ್ಮಾತ್ತು ವಿಧಿನಾ ಬ್ರಹ್ಮನ್ ಘೃಣಿಯಾತ್ ಸದ್ಗುರೋರಪಿ ಯತೀನಾಂ ಯತಯಃ ಪ್ರೋಕ್ತ ಗುರುವಂದ್ಯೇನ ಹಿ ಕ್ವಚಿತ್. ರಾಮಾಮೃತ ಮಹಾರ್ಣವದಲ್ಲಿ ಸತ್ಯಾಭಿನವ ತೀರ್ಥರು ತಿಳಿಸುವಂಥದ್ದು. ಹಾಗಾಗಿ ಕಡ್ಡಾಯವಾಗಿ ಶಂಖಚಕ್ರಾದಿ ಧಾರಣೆಯನ್ನ ಮಾಡಿಕೊಳ್ಳಬೇಕಪ್ಪ, ಕಡ್ಡಾಯವಾಗಿ ಮಾಡಿಸಿಕೊಳ್ಳಬೇಕು ಗುರುಗಳಿಂದ. ಇನ್ನು ಧಾರಣೆ ಮಾಡುವಂತಹ ಸಂದರ್ಭದಲ್ಲಿ ಈ ಎರಡು ಶ್ಲೋಕಗಳನ್ನ ಹೇಳಬೇಕು. ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ ಅಜ್ಞಾನಂದಸ್ಯ ಮೇನಿತ್ಯಂ ವಿಷ್ಣೋರ್ಮಾರ್ಗಂ ಪ್ರದರ್ಶಯ. ಇದು ಚಕ್ರಮುದ್ರಾ ಧಾರಣೆ ಮಾಡಿಸಿಕೊಳ್ಳುವಂತಹ ಸಂದರ್ಭದಲ್ಲಿ, ಸ್ವಾಮಿಗಳು ಮಾಡುವಂತಹ ಸಂದರ್ಭದಲ್ಲಿ ಈ ಶ್ಲೋಕವನ್ನ ಪಾರಾಯಣವನ್ನು ಮಾಡಬೇಕು. ಪಾಂಚಜನ್ಯ ನಿಜಧ್ವಾನ ಧ್ವಸ್ತಪಾತಕ ಸಂಚಯ ತ್ರಾಹಿಮಾಂ ಪಾಪಿನಂ ಘೋರಂ ಸಂಸಾರಾರ್ಣವ ಪಾತಕಂ ಅಂತ ಹೇಳಿ ಶಂಖಮುದ್ರೆಯನ್ನು ಧಾರಣೆ ಮಾಡುವಂತಹ ಸಂದರ್ಭದಲ್ಲಿ ಚಿಂತನೆಯನ್ನು ಮಾಡಬೇಕು. ಚಕ್ರ ಮುದ್ರಕ್ಕೆ ಅಭಿಮಾನಿ ದೇವತೆ ದುರ್ಗಾದೇವಿ, ಶಂಖಕ್ಕೆ ಶ್ರೀದೇವಿ ಇದ್ದಾಳೆ, ಅವರ ಸ್ಮರಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ.
ಇನ್ನು ತಪ್ತ ಮುದ್ರಾಧಾರಣೆಯ ವಿಧಿಯನ್ನ ಹೇಳ್ತಾರೆ. ಹೇಗೆ ಧಾರಣೆ ಮಾಡಬೇಕು ಅಂತ ಕೇಳಿದ್ರೆ ಸುದರ್ಶನ ಹೋಮವನ್ನ ಮಾಡಬೇಕು. ಅದನ್ನು ಹೇಳ್ತಾರೆ. ಸುದರ್ಶನ ಹೋಮವನ್ನ ಮಾಡಿ ಆಯಾ ಅಭಿಮಾನಿ ದೇವತೆಗಳನ್ನ ಧ್ಯಾನ ಮಾಡಿ ವಿಷ್ಣು ಷಡಕ್ಷರ ಕೃಷ್ಣ ಮಂತ್ರದಿಂದ ವಿಶೇಷವಾಗಿ ಆಜ್ಯಾಹುತಿಯನ್ನ ನೀಡಿ ಆಯಾ ಆಯುಧ ಮಂತ್ರಗಳಿಂದ ಒಂದೊಂದು ಆಜ್ಯಾಹುತಿಯನ್ನ ನೀಡಿ, ಹಾರಿತ ಸ್ಮೃತಿಯಲ್ಲೆಲ್ಲ ವಿಸ್ತಾರವಾಗಿ ಹೇಳ್ತಾರೆ. ಷಡಕ್ಷರೇಣ ಜುಹುಯಾದ ಆಜ್ಯಂ ವಿಂಶತಿ ಸಂಖ್ಯೆಯ. ನಾನು ಬಹಳ ವಿಸ್ತಾರವಾಗಿ ಹೇಳೋದಿಲ್ಲ. ಹಾಗೆ ಈ ರೀತಿಯಾಗಿ ಆ ಹೋಮವನ್ನ ಆಚರಣೆಯನ್ನ ಮಾಡಿ ಆ ಹೋಮದ ಅಗ್ನಿಯಲ್ಲಿ ಮುದ್ರಾಧಾರಣೆಯನ್ನ ಮಾಡಿಸಿಕೊಳ್ಳಬೇಕಪ್ಪ. ಅದರಲ್ಲೂ ಸಕಲ ವರ್ಣದವರಿಗೂ ಸ್ತ್ರೀ ಶೂದ್ರ ಅಂತ ಹೇಳ್ತಾರೆ, ಎಲ್ಲರೂ ಆ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಬೇಕು. ಅದರಲ್ಲೂ ವೈಷ್ಣವ ಅಂತ ಅನಿಸ್ಕೊಳ್ಳಬೇಕು ಅಂದ್ರೆ ಆ ತಪ್ತ ಮುದ್ರಾಧಾರಣೆ ಕಡ್ಡಾಯವಾಗಿರುವಂಥದ್ದು. ಯತೀನಾಂ ಯತಯ ಯತಿಶ್ರೇಷ್ಠಾಹ ರಾಮಾಮೃತ ಮಹಾರ್ಣವದಲ್ಲಿ ಹೇಳ್ತಾರೆ. ಇನ್ನು ಒಂದು ಮಾತು ಹೇಳ್ತಾರೆ ತಪ್ತ ಮುದ್ರಾಧಾರಣೆಯ ಬಗ್ಗೆ, ಬಹಳ ಮುಖ್ಯವಾಗಿರುವಂಥದ್ದು. ಈ ತಪ್ತ ಮುದ್ರಾಧಾರಣೆಯ ಬಗ್ಗೆ ಒಂದು ಕಥೆಯನ್ನ ಹೇಳ್ತಾರೆ. ಪದ್ಮಪುರಾಣದಲ್ಲಿ ಬಂದಿರುವಂಥದ್ದು. ಗಂಗಾ ಸ್ನಾನ ರಥೋವಾಪಿ, ಗಂಗಾ ಸ್ನಾನ ಮಾಡಿದಂತಹ ವಿಶೇಷವಾದ ಫಲ ಆ ಸ್ವಾಮಿಗಳವರಿಂದ ಆ ತಪ್ತ ಮುದ್ರಾಧಾರಣೆಯನ್ನ ಮಾಡಿಸಿಕೊಳ್ಳೋದ್ರಿಂದ ಬರ್ತಾ ಇದೆಪ್ಪ. ಅದರಲ್ಲೂ ಒಂದು ಮಾತು ಹೇಳ್ತಾರೆ, ಬ್ರಾಹ್ಮಣನ ದೇಹ ಸಕಲ ದೇವತೆಗಳ ಸನ್ನಿಧಾನ, ಸಕಲ ವೇದಗಳ ತವರಾಗಿರುವಂಥದ್ದು, ಶಾಸ್ತ್ರ ನಿಷಿದ್ಧವಾಗಿರುವಂತಹ ಯಾವುದೇ ಪಾಪಗಳೇನಾದ್ರೂ ಬಂದಿದ್ರೆ ನಮಗೆ ಗೊತ್ತಿಲ್ಲ, ಜ್ಞಾತ ಅಜ್ಞಾತ, ಆ ಎಲ್ಲ ಪಾಪಗಳು ಈ ಮುದ್ರಾಧಾರಣೆ ಮಾಡಿಸಿಕೊಳ್ಳೋದ್ರಿಂದ, ಪುರುಷ ಸೂಕ್ತವನ್ನ ಜಪ ಮಾಡೋದ್ರಿಂದ ವಿಶೇಷವಾಗಿ ಪರಿಹಾರ ಆಗತ್ತೆ ಅಂತ ಹೇಳ್ತಾ ಇದೆ ಸ್ಮೃತಿ ಮುಕ್ತಾವಲಿ. ಅದರಲ್ಲಿ ಒಂದು ವಿಶೇಷವಾಗಿ ಪದ್ಮಪುರಾಣದಲ್ಲಿ ಬರುವಂತಹ ಒಂದು ಆಖ್ಯಾನವನ್ನ ಹೇಳ್ತಾರೆ. ಹಿಂದೆ ಇಂದ್ರಾದಿ ದೇವತೆಗಳೆಲ್ಲ ವೃತ್ರಾಸುರನಿಂದ ಪರಾಜಿತರಾಗಿರುವಂತಹ ಸಂದರ್ಭ, ಭಗವಂತನ ಬಳಿ ಹೋಗಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಬ್ರಹ್ಮಾದಯೋ ಗತಾ ಸರ್ವೇ ಶಂಕರ ಪ್ರಮುಖಸ್ತಥಾ ತ್ರಾಹಿ ತ್ರಾಹಿ ಜಗನ್ನಾಥ ವೃತ್ರೇಣ ವಿಜಿತಾವಯಂ. ವೃತ್ರಾಸುರನ ಹತ್ರ ನಾವು ಸೋತಿದ್ದೀವಿ, ಹೇಗಾದ್ರೂ ಮಾಡೋ ಅವನಿಂದ ರಕ್ಷಣೆ ಮಾಡಬೇಕು ಅಂತ ಹೇಳಿದಾಗ ಭಗವಂತ ಹೇಳ್ತಾನೆ, ಮಮಾಯುಧೈಹಿ ಶಂಖಚಕ್ರೈರ್ ಲಾಂಛಗಿತ್ವಾ ಸುರೋತ್ತಮಾಹ. ಹೇ ದೇವತೆಗಳೇ, ನನ್ನ ಆಯುಧವಾಗಿರುವಂತಹ ಶಂಖಚಕ್ರವನ್ನ ಧಾರಣೆ ಮಾಡಿಕೊಂಡು ಹೋಗ್ರಿ, ಯುದ್ಧ ಮಾಡ್ರಿ, ನಿಮಗೆ ವಿಜಯ ಪ್ರಾಪ್ತಿಯಾಗತ್ತೆ ಅಂತ ಯಾವಾಗ ಭಗವಂತ ಹೇಳಿದ್ನೋ ಇಂದ್ರಾದಿ ದೇವತೆಗಳೆಲ್ಲ ಭಗವಂತನ ಆಯುಧವನ್ನ ಧಾರಣೆ ಮಾಡಿಕೊಂಡು ಹೋಗಿದ್ದಾರೆ. ಹತ್ವಾಂ ಋತ್ವ ಋತ್ವಂ ಗತಾ ದೇವಾಹ ಸ್ವಸ್ಥಾನಂತು ಮುದಾನ್ವಿತಃ. ಸಂತೋಷದಿಂದ, ಮುದ ಅಂದ್ರೆ ಸಂತೋಷ, ಸಂತೋಷದಿಂದ ದೇವತೆಗಳು ತಮ್ಮ ತಮ್ಮ ಲೋಕಕ್ಕೆ ಹೋಗಿದ್ದಾರೆ. ಶಂಖಚಕ್ರಾದಿಗಳ ಧಾರಣೆಯನ್ನ ಮಾಡೋದ್ರಿಂದ ಹೊರಗಡೆ ಇರುವಂತಹ ಶತ್ರುಗಳ ನಾಶ ಆಗತ್ತೆ, ಈ ಕತೆ ಹೇಳ್ತಾ ಇದೆ. ಜೊತೆಗೆ ನಮ್ಮ ಶರೀರದಲ್ಲೇ ಇರುವಂತಹ ಕಾಮಕ್ರೋಧಾದಿಗಳ ಜಯವನ್ನೂ ನಾವು ಪಡೆಯಲಿಕ್ಕೆ ಸಾಧ್ಯ. ಹಾಗಾಗಿ ಕಡ್ಡಾಯವಾಗಿ ತಪ್ತ ಮುದ್ರಾಧಾರಣೆ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಅದಕ್ಕೆ ಬೇಕಾದಷ್ಟು ಶ್ರುತಿಗಳಲ್ಲಿ ಪ್ರಮಾಣವನ್ನು ಹೇಳ್ತಾರೆ. ಚರಣಂ ಪವಿತ್ರಂ ವಿತತಂ ಪುರಾಣಂ, ಕಾಟಕಿ ಶ್ರುತಿಯಲ್ಲಿ ಬಂದಿರುವಂತಹ ಮಂತ್ರ. ಅದೇ ಅಷ್ಟಲ್ಲದೆ ಭುಜಯುಗಮಪಿ ಚಿಹ್ನೈರಂಕಿತಂ ಯಸ್ಯ ವಿಷ್ಣೋಃ ಪರಮಪುರುಷನಾಮ್ನಃ ಕೀರ್ತಿತಂ ತಸ್ಯ ವಾಚಿ ರುಜುತರಮಪಿ ಗುಂಠಂ ಮಸ್ತಕೇ ಯಸ್ಯ ಕಂಠೇ ಸರಸಿಜಮಣಿಮಾಲಾ ಯಸ್ಯ ತಸ್ಯ ಸ್ಮ ದಾಸಃ ದಾಸಾಹ. ಅಂದ್ರೆ ವಿಷ್ಣು ಪುರಾಣದಲ್ಲಿ ಬಂದಿರುವಂತಹ ಮಂತ್ರ ಆ ಮುದ್ರಾಧಾರಣೆಯ ಬಗ್ಗೆ ವಿಸ್ತಾರವಾಗಿ ತಿಳಿಸಿ ಹೇಳ್ತಾ ಇದ್ದಾರೆ. ಇನ್ನು ಸಹಸ್ರಾರ ಸ್ತುತಿ ಅಂತ ಮಾಡಿದ್ದಾರೆ. ಅದರಲ್ಲೂ ಕೊನೆಗೆ ಒಂದು ಮಾತು ಹೇಳ್ತಾರೆ, ಪದ್ಯಾನಿ ನಿರವದ್ಯಾನಿ ವಾದಿರಾಜ ವಿಜಸ್ತುತೀಹಿ ದ್ವಾದಶಂ ದ್ವಾದಶಾರಸ್ಯ ಚಕ್ರಸ್ಯ ಸ್ತುತಿಯೇ ಕೃತ. ಅಷ್ಟೇ ಅಲ್ಲದೆ ಚಕ್ರಸ್ತುತಿ ಅಂತ ಇದೆ, ಅದರಲ್ಲೂ ಹೇಳ್ತಾರೆ. ಚಕ್ರಸ್ತುತಿಯಲ್ಲಿ ಕೊನೆಯ ಭಾಗದಲ್ಲಿ ಹೇಳ್ತಾರೆ, ಹಯಗ್ರೀವ ಪದದ್ವಂದ್ವ ಚಿಂತನಾ ಸಕ್ತ ಚೇತಸ ಯತಿನಾ ವಾದಿರಾಜೇನ ಚಕ್ರಸ್ತುತಿರಿಯಂ ಕೃತ. ಬಹಳಷ್ಟು ಪ್ರಮಾಣಗಳನ್ನು ಹೇಳಿದ್ದಾರೆ. ಹಾಗಾಗಿ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ಮಹಾಸ್ವಾಮಿಗಳವರಿಂದ ತಪ್ತ ಮುದ್ರಾಧಾರಣೆಯನ್ನ ಮಾಡಿಕೊಂಡು ಪುನೀತರಾಗಬೇಕು. ತಪ್ತ ಮುದ್ರಾಧಾರಣೆಯನ್ನ ಮಾಡೋದ್ರಿಂದ ಎರಡು ನಮಗೆ ನೆನಪಾಗಬೇಕು ಮುಖ್ಯವಾದ ವಿಷಯ. ಒಂದು, ಈ ದೇಹ ನಮ್ಮದಲ್ಲ, ಭಗವಂತ ಕೊಟ್ಟಿರುವಂಥದ್ದು ಈ ದೇಹ. ಭಗವಂತನ ಆಯುಧಗಳು ನಮ್ಮ ಶರೀರದಲ್ಲಿ ಕಾಣಿಸಿದಾಗೆಲ್ಲವೂ ನಮಗೆ ನೆನಪಾಗಬೇಕು. ಈ ಶರೀರ ನೀ ದಯದಿ ಕೊಟ್ಟದ್ದು, ಸಾಧನ ಶರೀರ ಇದು ನೀ ದಯದಿ ಕೊಟ್ಟದ್ದು, ಸಾಧಾರಣವಲ್ಲವೋ ಸಾಧು ಪ್ರಿಯನೇ ಅನ್ನುವಂತಹ ಜ್ಞಾನ ನಮಗೆ ಬರಬೇಕು. ಎರಡನೇದ್ದು, ಆ ಮುದ್ರಾಧಾರಣೆಯನ್ನು ಮಾಡಿಕೊಂಡಾಗ ಏನು ಒಂದು ಸ್ವಲ್ಪ ತಾಪ ಉಂಟಾಗತ್ತಲ್ಲ, ಅದರಿಂದ ಎಲ್ಲ ಸಹನೆ ಮಾಡಬೇಕು ಆ ತಾಪವನ್ನ. ಅದರಿಂದ ಎಲ್ಲ ಪಾಪಗಳ ಪರಿಹಾರ ಆಗತ್ತೆ. ಜನ್ಮ ಜನ್ಮಾಂತರದಲ್ಲಿ ಮಾಡಿರುವಂತಹ ಎಲ್ಲ ಪಾಪಗಳು ಪರಿಹಾರ ಆಗತ್ತೆ. ಮಾಡಿರುವಂತಹ ಪುಣ್ಯ ನಮ್ಮಲ್ಲಿ ಉಳೀತದೆ. ಆ ಪುಣ್ಯ ನಮ್ಮಲ್ಲಿ ಉಳಿಬೇಕು ಅಂದ್ರೆ ನಮ್ಮ ಪಾಪ ಹೋಗಬೇಕು. ಆ ಪಾಪ ಹೋಗಬೇಕು ಅಂದ್ರೆ ತಪ್ತ ಮುದ್ರಾಧಾರಣೆ ಅತ್ಯಂತ ಕಡ್ಡಾಯವಾಗಿ ಮಾಡಿಸಿಕೊಳ್ಳಬೇಕು ಸ್ವಾಮಿಗಳವರಿಂದ.